ನಮಸ್ಕಾರ ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು Satish Hosahalli. As like as parents, so's like as children. ಈ ಮಾತನ್ನ ಸಾಮಾನ್ಯವಾಗಿ ಹೇಳ್ತಾರೆ. ಯಾಕೆಂದ್ರೆ ಯಾವ ತರ ಪೇರೆಂಟ್ಸ್ ಹೇಳ್ತಾರೋ, ಯಾವ ತರ ತಂದೆ ಇರ್ತಾನೋ, ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ತಂದೆಯಂತೆ ಮಗ ಅಂತ ಹೇಳ್ತಾರೆ. ತಂದೆ ಸರಿಯಾಗಿದ್ರೆ ಮಕ್ಕಳು ಸರಿಯಾಗಿರ್ತಾರೆ. ಯಾವ ತಂದೆ ದಾರಿ ತಪ್ಪುತ್ತಾರೋ ಅವ್ರ ಮಕ್ಕಳು ದಾರಿ ತಪ್ಪುತ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ಈ ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹಾಸನ ಜಿಲ್ಲೆಯಲ್ಲಿ ಹೊಳೆನರಸೀಪುರ ಹೊಳೆ ಹೊಳೆನರಸೀಪುರ ತಾಲೂಕಿನ ಪ್ರತಿಷ್ಠಿತ ಕುಟುಂಬ, ಈ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಕೊಡುಗೆಯಾಗಿ ಕೊಟ್ಟಂತ ಒಂದು ಕುಟುಂಬ ಇವತ್ತು ಬೀದಿಗೆ ಬಂದು ನಿಂತಿದೆ. ಅಕ್ಷರಶಃ ಬೀದಿಗೆ ಬಂದಿದೆ. ರಾಜ್ಯದಲ್ಲಿ ತಲೆ ಎತ್ತಿ ರಾಜಕಾರಣವನ್ನ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಮತ್ತು ಕೂಡ. ಯಾಕೆಂತಂದ್ರೆ ಇವತ್ತು ಇಡೀ ರಾಜ್ಯ ತಲೆ ತಗ್ಗಿಸುವಂತ ಕೆಲಸವನ್ನ, ಇಡೀ ಜಿಲ್ಲೆ ತಲೆ ತಗ್ಗಿಸುವಂತ ಕೆಲಸವನ್ನ ತನ್ನ ಊರಿನ ಜನ, ನಾವು ಹಾಸನದವರು, ನಾವು ಹೊಳೆನರಸೀಪುರದವರು ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಪಡುವಂತ ಸ್ಥಿತಿಗೆ ತಂದಿಟ್ಟಿದ್ದಾರೆ ಇಂತಹ ಕುಟುಂಬ. ಯಾಕೆಂದ್ರೆ ಒಂದ್ ಕಡೆ ಹೇಳ್ತಾರೆ ಕರ್ಮ is returns ಅಂತ. ಕರ್ಮ ನಾನು ಮಾಡಿದಂಥದ್ದು ನನಗೆ ಆಗಲೇಬೇಕು, ನಾನು ಅದನ್ನು ಅನುಭವಿಸ್ಲೇಬೇಕು. ಯಾಕೆಂದ್ರೆ ಇಲ್ಲಿಗೆ ಯಾರಿಗೂ ತಿಳಿದಿರ್ಲಿಕ್ಕಿಲ್ಲ, ತುಂಬಾ ವರ್ಷಗಳ ಹಿಂದೆ ದೇವೇಗೌಡರು ಪ್ರಧಾನಿಯಾಗಿದ್ದಂತ ಸಂದರ್ಭದ ಒಂದು ಘಟನೆ. ದೇವೇಗೌಡರು ಪ್ರಧಾನಿಯಾಗಿರ್ತಾರೆ. ಆಗ ಅರ್ಧನಹಳ್ಳಿ, ದೇವೇಗೌಡರ ಊರಾದಂತ ಅರ್ಧನಹಳ್ಳಿಯಲ್ಲಿ ಸಣ್ಣಮ್ಮ ಅಂತ ಒಬ್ಬ ರೈತ ಮಹಿಳೆ ಇರ್ತಾರೆ. ರೈತ ಮಹಿಳೆ ಅಷ್ಟೇ ಅಲ್ಲ, ಅವಳೊಬ್ಳು ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆ. ಅವಳಿಗೆ ಒಂದು ಸಣ್ಣ ಜಮೀನು ಇರುತ್ತೆ, ಒಂದು ಪುಟ್ಟ ಜಮೀನು ಇರುತ್ತೆ ಆ ಮಹಿಳೆಗೆ. ಆ ಮಹಿಳೆಯ ಜಮೀನಿನ ಮೇಲೆ ಇವರ ಆ ಯಾರು ದೇವೇಗೌಡರ ಅಣ್ಣ ತಮ್ಮಂದಿರ ಮಕ್ಕಳು ನಡೆದು ಹೋಗ್ತಿರ್ತಾರೆ. ಅದನ್ನ ವಿರೋಧಿಸಿದಂತಹ ಮಹಿಳೆ, ನೀವು ನಮ್ಮ ಜಮೀನಿನ ಮೇಲೆ ನಡ್ಕೊಂಡು ಹೋಗ್ಬೇಡಿ, ಆ ಕಡೆ ರಸ್ತೆಯಲ್ಲಿ ಹೋಗಿ, ಇದು ನಿಮ್ಗೆ ಕೊಡ್ಲಿಕ್ಕೆ ರಸ್ತೆ ಇಲ್ಲ ಅಂತೇಳಿ ಸಾಮಾನ್ಯವಾಗಿ ಹಾಸನ ಹಾಸನ ಸುತ್ತಮುತ್ತಲ ಗ್ರಾಮದ ಮಹಿಳೆಯರು ಮಾತನಾಡುವಂತ ಕೊಳಕು ಭಾಷೆಯಲ್ಲಿ ಅವ್ರನ್ನ ಬೈತಾಳೆ. ಈ ಒಂದು ಸಣ್ಣ ಪುಟ್ಟ ಜಗಳಕ್ಕೆ ಆ ಒಬ್ಬ ಕೂಲಿ ಕಾರ್ಮಿಕ ಮಹಿಳೆಯನ್ನ ಗಡಿಪಾರು ಮಾಡ್ತಾರೆ, ಗಡಿಪಾರು ಶಿಕ್ಷೆಯನ್ನ ಕೊಡ್ತಾರೆ ಆ ಸಣ್ಣಮ್ಮ ಅನ್ನುವ ಒಬ್ಬ ಮಹಿಳೆಗೆ. ಇದನ್ನ ಲಂಕೇಶ್, ಅಂದಿನ ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾರೆ ಸಣ್ಣಮ್ಮನ ಬಗ್ಗೆ. ಇವತ್ತು ಅವತ್ತು ಆ ಎಮ್ಮ ಅನುಭವಿಸಿದಂತ ನೋವು, ಅವತ್ತು ಆ ಸಣ್ಣಮ್ಮ ಎನ್ನುವ ಕೂಲಿ ಕಾರ್ಮಿಕ ಮಹಿಳೆ, ಒಬ್ಬ ರೈತ ಮಹಿಳೆ ಅನುಭವಿಸಿದಂತ ನೋವು, ಸಂಕಟವನ್ನ ತೊಂಬತ್ತೊಂದರ ವಯಸ್ಸಲ್ಲಿ ದೇವೇಗೌಡರು ಇವತ್ತು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಹೇಳೋದು ಕರ್ಮ is returns ಅಂತ. ಯಾಕೆಂತಂದ್ರೆ ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥದ್ದಲ್ಲ. ಅವರು ಮೊದಲು ಎರಡ್ ಸಾವಿರ ಚಿಲ್ಲರೆ ಇತ್ತು, ಇವತ್ತಾದ್ರೆ ಮೂರ್ ಸಾವಿರ ಪೆನ್ಡ್ರೈವ್ ಇದೆ. ಮೂರ್ ಸಾವಿರ ಮಹಿಳೆಯರ ಜೊತೆ ಈ ಅಸಭ್ಯವಾಗಿ ವರ್ತಿಸಿದ್ದಾನೆ, ಇಂಥ ವಿಕೃತವನ್ನ ಮೆರೆದಿದ್ದಾನೆ ಅಂತ ಹೇಳ್ತಿದ್ದಾರೆ. ಇದು ನಿಜವಾಗ್ಲೂ ಒಂಥರ ಆಶ್ಚರ್ಯ ಆಗ್ತದೆ. ಐದು ವರ್ಷ ಪೂರ್ತಿ ಅವನು ಪ್ರತಿದಿನ ಒಬ್ಬ ಮಹಿಳೆಯೊಂದಿಗೆ ಇದ್ ಮಾಡಿದ್ರು ಕೂಡ ಸಾವಿರದ ಎಂಟುನೂರು ಚಿಲ್ಲರೆನೋ ಸಾವಿರದ ಒಂಬೈನೂರು ಚಿಲ್ಲರೆನೋ ಆಗ್ತದೆ ಅಂತ. ಇವ್ರು ಮೂರ್ ಸಾವಿರ ಅಂದ್ರೆ ಈ ವ್ಯಕ್ತಿ ಐದು ವರ್ಷ ಬರೀ ಇದನ್ನೇ ಮಾಡಿದ್ನ ಅಂತ, ಇದನ್ನ ಬಿಟ್ಟು ಬೇರೆ ಮಾಡ್ಲೇ ಇಲ್ವಾ ಅಂತ. ಇದೆಲ್ಲ ಒಂದ್ ಕಡೆಯಾಗಿ ನ್ಯಾಯವನ್ನ ಕೇಳಿ ಮತ್ತೊಂದೇನೋ ಆಗುತ್ತೆ ಅಂತಿದ್ರೆ, ಹಾಸನದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಅಂತ ಮಹಿಳಾ ಕಾರ್ಯಕರ್ತರು ಹೇಳ್ಕೊಳ್ಳಿಕ್ಕೆ ಭಯ ಪಡ್ತಿದ್ದಾರೆ.
ಯಾರು ನಾನು ಜೆ ಡಿ ಎಸ್ ವರ್ಕರ್ ಅಂತ ಮಹಿಳಾ ಕಾರ್ಯಕರ್ತರು ಹೇಳಿದ್ರೆ, ವಾ ಈಕೆ ಕೂಡ ರೇವಣ್ಣನ ಮಂಚವನ್ನು ಹೇಳ್ತಾಳೆ, ರೇವಣ್ಣನ ಮಗನ ಮಂಚವನ್ನ ಹೇಳ್ತಾಳೆ ಅನ್ನೋ ಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇಂಥ ಸ್ಥಿತಿಗೆ ಹಾಸನವನ್ನ ತಂದು ನಿಲ್ಲಿಸಿದಂತ ಅಪ್ಪ ಮಕ್ಕಳು ಯಾವ ಮುಖವನ್ನ ಇಟ್ಕೊಂಡು ಹಾಸನದಲ್ಲಿ ರಾಜಕಾರಣವನ್ನ ಮಾಡ್ತಾರೆ? ಇದು ನಿಜವಾಗ್ಲೂ ನಾಚಿಕೆ ಸಂಗತಿ ಅಲ್ವಾ? ಅಷ್ಟೇ ಅಲ್ದಲೇನೆ ಈತ ಜರ್ಮನಿಗೆ ಪರಾರಿ ಆಗ್ಲಿಕ್ಕೆ ನಮ್ಮ ಮಹಾನ್ ನಾಯಕರುಗಳ, ಮಹಾಪ್ರಭುಗಳ ಆಶೀರ್ವಾದ ಇದೆ ಅಂತ ಹೇಳಲಾಗ್ತಾ ಇದೆ. ಕೇವಲ ಕೇಂದ್ರದ ಮಹಾಪ್ರಭುಗಳು ಅಷ್ಟೇ ಅಲ್ಲ, ರಾಜ್ಯದ ಮಹಾಪ್ರಭುಗಳು ಕೂಡ ಕೈ ಜೋಡಿಸಿದ್ದಾರೆ. ರಾಜ್ಯದ ಮಹಾಪ್ರಭುಗಳು ಅವರಿಗೆ ಸಮ್ಮತಿಸಿದ್ದಾರೆ. ಆ ಕಾರಣಕ್ಕೆ ಅವನು ಜರ್ಮನಿಗೆ ಹೋಗೋವರೆಗೂ ಕೂಡ ಇಲ್ಲಿ ಎಫ್ ಐ ಆರ್ ಆಗ್ಲಿಲ್ಲ. ಅವನು ಜರ್ಮನಿಗೆ ಹೋದ ನಂತರ ಅವನ ಮೇಲೆ ಎಫ್ ಐ ಆರ್ ಅನ್ನ ಮಾಡಲಾಯ್ತು. ಗೊತ್ತಿತ್ತು, ಚುನಾವಣೆ ಮುಗಿದ ತಕ್ಷಣ ಈ ಒಂದು ಹಗರಣದಿಂದ ತಪ್ಪಿಸ್ಕೊಳ್ಳೋಕೋಸ್ಕರ ಅವರು ಜರ್ಮನಿಗೆ ಕದ್ದು ಹೋಗ್ತಾನೆ ಅಂತ. ಯಾಕೆಂದ್ರೆ ಇವತ್ತು ನಿನ್ನೆದಲ್ಲ, ಈ ಪ್ರಕರಣ ಆರಂಭ ಆಗಿ, ಈ ಪ್ರಕರಣದ ಬಗ್ಗೆ ಮಾತು ಅಂತು ಅಂತೆ ಕಂತೆ ವಿಚಾರಗಳು ಆರಂಭ ಆಗಿ ಸುಮಾರು ಆರು ತಿಂಗಳುಗಳ ಆರು ತಿಂಗಳು ಕಳೆದಿದೆ. ಈ ಆರು ತಿಂಗಳ ನಂತರ ಆತ ಇಲ್ಲಿಂದ ತಪ್ಪಿಸ್ಕೊಂಡು ವಾಪಸ್ ಜರ್ಮನಿಗೆ ಹೋಗಿ ಕದ್ದು ಕೂರ್ತಾನೆ ಅಂದ್ರೆ ಇದಕ್ಕೆ ನಮ್ಮ ಸರ್ಕಾರಗಳ ಬೇಜವಾಬ್ದಾರಿತನ ಹೊಣೆ ಅಲ್ವಾ? ನಿಜವಾಗ್ಲೂ ಇದು ಒಬ್ಬ ಯಾರೋ ಒಂದು ಹೆಣ್ಣಿನ ಜೊತೆ ನಡೆದಂತ ಈ ರಮೇಶ್ ಜಾರಕಿಹೊಳಿದಾಯ್ತು, ಅಂತದ್ದೆಲ್ಲ ಆದ್ರೆ ಏನೋ ಒಂದಾಗಿದೆ ಅಂತ ಹೇಳ್ಬೋದು. ಆದರೆ ಈತ ಮನೆ ಕೆಲಸದಲ್ಲೂ ಬಿಡ್ಲಿಲ್ಲ, ತನ್ನ ತಾಯಿ ವಯಸ್ಸಕ್ಕಿಂತ ಹೆಚ್ಚಾಗಿರೋದು ಬಿಡ್ಲಿಲ್ಲ, ಸರ್ಕಾರಿ ಅಧಿಕಾರಿಗಳನ್ನು ಬಿಡ್ಲಿಲ್ಲ. ಇಂಥ ಒಬ್ಬ ವಿಕೃತ ಕಾಮಿಯನ್ನ ದೇಶದಿಂದ ತಪ್ಪಿಸ್ಕೊಂಡು ವಾಪಸ್ ಹೋಗೋವರೆಗೂ, ಇಂಥ ತಪ್ಪು ಮಾಡಿದವನಿಗೆ ಶಿಕ್ಷೆಯನ್ನ ಕೊಡದೆ ದೇಶದಿಂದ ತಪ್ಪಿಸ್ಕೊಂಡು ಹೋಗೋವರೆಗೂ ಕೂಡ ಬಿಟ್ಟಿದ್ದೆ ನಿಜವಾಗ್ಲೂ ನಮ್ಮ ದೇಶದ ನಾಯಕರು ಮಾಡಿರ್ತಕ್ಕಂಥ ಅಪರಾಧ. ಯಾಕೆಂದ್ರೆ ಇದು ಮೊದಲಲ್ಲ, ಕೆಲವರು ಬಂದು ನನಗೆ ಕಾಮೆಂಟ್ ಅಲ್ಲಿ ಹಾಕ್ತಾರೆ, ಹಾಗೆ ಹೀಗೆ ನಮ್ಮ ವಿಶ್ವಗುರು ಆಗಿದ್ದಾರೆ ಹೀಗಿದ್ದಾರೆ ಅಂತ. ನಿಮ್ಮ ವಿಶ್ವಗುರು ಅಷ್ಟೊಂದು ಸ್ಟ್ರಾಂಗ್ ಇದ್ದ ಮೇಲೆ ನೀರವ್ ಮೋದಿ ಯಾಕೆ ಬರ್ಲಿಲ್ಲ? ಯಾಕೆ ವಾಪಸ್ ಅವ್ರು ಇಂಡಿಯಾಕ್ಕೆ ಬರ್ಲಿಲ್ಲ? ಕದ್ದು ನೀರವ್ ಮೋದಿ, ಮಲ್ಯ ಯಾಕೆ ವಾಪಸ್ ಬರ್ಲಿಲ್ಲ? ನೀರವ್ ಚೋಪ್ರಾ ಯಾಕೆ ವಾಪಸ್ ಬರ್ಲಿಲ್ಲ? ಇವತ್ತು ಪ್ರಜ್ವಲ್ ರೇವಣ್ಣ ಹೇಗೆ ಜರ್ಮನಿಗೆ ಹೋದ? ಒಂದು ಮೂಲಗಳ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವನನ್ನ ಜರ್ಮನಿಗೆ ಕಳಿಸಿದ್ದೇ ವಿಶ್ವಗುರು ಅಂತ ಹೇಳಲಾಗ್ತಾ ಇದೆ, ಮಹಾಪ್ರಭುಗಳು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಇದು ಒಂದ್ ರೀತಿ ಹೇಗಾಗಿದೆ ಅಂದ್ರೆ, ನಾನು ಈ ವಿಚಾರವನ್ನು ಯಾಕೆ ಇಷ್ಟೊಂದು ಡೀಪ್ ಆಗಿ ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಹಾಸನದವನಾಗಿ ನಾನು ಹಾಸನದವನಾಗಿ ನಿಜಕ್ಕೂ ಇದು ನಮಗೆ ತಲೆ ಎತ್ತದ ತಲೆ ಎತ್ತಲಿಕ್ಕೆ ಅಸಾಧ್ಯವಾದಂತ ವಿಚಾರ. ಇಡೀ ಹಾಸನದ ಮಹಿಳೆಯರು ಹೊರಗಡೆ ಹೋಗಿ ನಾನು ಹಾಸನದ ಮಹಿಳೆ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಪಡುವಂತ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಈ ಭಯ, ಹೊರಗಡೆ ಹೋಗಿ ನಾನು ಹಾಸನದವಳು, ಇವಳು ಅಂತವಳೆ, ಇವಳು ಇದ್ರಲ್ಲಿ ಇರ್ಬೋದೇನೋ ಅಂತ ಯೋಚನೆಯನ್ನ ಮಾಡ್ತಾರೆ. ಆ ಸ್ಥಿತಿಗೆ ಹಾಸನವನ್ನ ಅಪ್ಪ ಮಕ್ಕಳು ತಂದಿಟ್ರು. ಇದು ಕೇವಲ ಮಗ ಒಬ್ಬ ಮಾಡವನ ಅಂತ ನಾವು ತಿಳ್ಕೊಂಡು ಇಷ್ಟ ಪ್ರಜ್ವಲ್ ರೇವಣ್ಣ ಅಂತ ಮಾತ್ರ ಅಂತ ತಿಳಿದ್ವಿ. ಆದ್ರೆ ಈಗ ಗೊತ್ತಾಗ್ತಾ ಇದೆ ಇದರಲ್ಲಿ ಪುಣ್ಯಾತ್ಮ ರೇವಣ್ಣ ಕೂಡ ಭಾಗಿಯಾಗಿದ್ದಾನೆ ಅಂತ. ಅಪ್ಪನೇ ಅಂತವನಾದ್ಮೇಲೆ ಮಗ ಇನ್ನೆಂತವನಾಗ್ಲಿಕ್ಕೆ ಸಾಧ್ಯ? ಆಮೇಲೆ ಸಾಮಾನ್ಯ ನಾವು ನೋಡಿ, ನೀವು ಸಾಮಾನ್ಯವಾಗಿ ಯೋಚನೆ ಮಾಡಿ, ಒಬ್ಬ ಸಾಮಾನ್ಯನು ತಪ್ಪು ಮಾಡಿ ಪೊಲೀಸರಿಗೆ ಸಿಗದೆ ತಪ್ಪಿಸ್ಕೊಂಡಾಗ ಪೊಲೀಸರು ಏನ್ ಮಾಡ್ತಾರೆ? ಸಾಮಾನ್ಯವಾಗಿ ಆ ಮನೆಯ ಪೋಷಕರನ್ನ ಕರ್ಕೊಂಡ್ಬಂದು ಸ್ಟೇಷನ್ ಕೂರಿಸ್ತಾರೆ, ಪೋಷಕರನ್ನ ಅರೆಸ್ಟ್ ಮಾಡ್ತಾರೆ. ಇಂಥ ದೊಡ್ಡ ಇಂಪಾರ್ಟೆಂಟ್ ಕೇಸ್ ಆದಾಗ, ಇಂಥ ದೊಡ್ಡ ದೊಡ್ಡ ಹಗರಣಗಳಾದಾಗ, ಇಂಥ ದೊಡ್ಡ ಕೇಸಲ್ಲಿ ಸಿಗಾಕೊಂಡಾಗ ಅವ್ರ ಪೇರೆಂಟ್ಸ್ ಮೇಲೆ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇಲ್ಲಿ ಈಗ ಯಾಕೆ ಆಗ್ತಾ ಇಲ್ಲ? ಈಗ ಯಾಕೆ ರೇವಣ್ಣನ ಇನ್ನೂ ಬಂಧಿಸಿಲ್ಲ? ರೇವಣ್ಣನ ಕೂಡ A one F I R ಆಗಿದೆಯಲ್ಲ, ಆದ್ರೂ ಅವ್ನು ರೇವಣ್ಣನ ಯಾಕೆ ಬಂಧಿಸ್ತಿಲ್ಲ? ಬಂಧಿಸ್ಬೇಕಲ್ವ ಈಗ? ಇನ್ನು ಎಷ್ಟು ದಿವಸ ಬೇಕು ತನ್ನ ಗೆಳೆಯನನ್ನ ನಮ್ಮ ಮುಖ್ಯಮಂತ್ರಿಗಳು ಬಿಟ್ಕೊಡ್ಲಿಕ್ಕೆ? ಆತ್ಮೀಯರಲ್ವಾ? ಆತ್ಮೀಯ ಗೆಳೆಯರಲ್ವಾ? ಆತ್ಮೀಯ ಗೆಳೆಯನ ಮಗನನ್ನಂತೂ ರಕ್ಷಣೆ ಮಾಡಾಗಿದೆ. ಸೊ ಈಗ ಗೆಳೆಯನನ್ನು ರಕ್ಷಣೆ ಮಾಡುವ ರೀತಿಯಲ್ಲಿ ಅಥವಾ ಅವ್ರನ್ನೂ ಏನಾದ್ರೂ ಫಾರಿನ್ ಕಳಿಸೋ ಯೋಚನೆಯನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರಾ? ಎಸ್, ಯಾಕೆ ಅಂತಂದ್ರೆ ಈ ಮುಖ್ಯಮಂತ್ರಿ ಮತ್ತು ರೇವಣ್ಣವರು ಆತ್ಮೀಯ ಸ್ನೇಹಿತರಲ್ವಾ ಇಬ್ರು ಕೂಡ. ಎಂತದ್ದೇ ಸ್ಥಿತಿಯಲ್ಲಿದ್ರು ಕೂಡ ಹಾಸನದಲ್ಲಿ ಏನಾದ್ರೂ ಕೆಲಸ ಆಗ್ಬೇಕು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂದ್ರೆ ಅದು ರೇವಣ್ಣನ ಅನುಮತಿಯ ಮೇರೆಗೆ. ಕಾರಣ ಏನಂದ್ರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಆತ್ಮೀಯರು, ಆತ್ಮೀಯ ಒಡನಾಟವನ್ನು ಹೊಂದಿದ್ದಾರೆ. ಹೇಗೆ ಅಂತಂದ್ರೆ ಯಾವುದೇ ಸರ್ಕಾರ ಇರಲಿ ರೇವಣ್ಣನ್ಗೆ ಎಲ್ಲರೂ ಆತ್ಮೀಯರೇ. ಯಾಕೆಂತ ಕೆಲಸವನ್ನೆಲ್ಲ ಮಾಡಿದಾಗ ರಕ್ಷಣೆಗೆ ಬೇಕಲ್ಲ. ಈಗ ಭಾರತ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಮಹಾಪ್ರಭುಗಳು ಇವ್ರಿಗೆ ಆತ್ಮೀಯರೇ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೂ ಆತ್ಮೀಯರೇ. ನಿಜವಾಗಲೂ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತಾ? ಸಂತ್ರಸ್ತರಿಂದ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು ಇಂಥ ಸರ್ಕಾರಗಳಲ್ಲಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.